ಹಾಯ್, ನಮಸ್ತೆ ಎಲ್ಲಾರ್ಗೂ. ಇವತ್ತ ಬೀಟ್ರೂಟ್ ತಾಳಿಪಟ್ಟಿ ಮಾಡಾತಾರ, ಅದಕ್ಕೆ ನೋಡುನು ಹೆಂಗಾಗ್ಯಾವು ಅಂತ, ಹೆಂಗೆ ಮಾಡಾತಾರ ಅಂಥೇಳಿ. ಸಾನ ಮಾಡಾತಾಳ.
ಕಾಣತೇ ಇಲ್ಲ ನಾ. ಹಾಯ್.
ಲೇಟ್ ಆಗೈತೇವಿ, ನಾಷ್ಟ ಮಾಡಾತೇವಿ, ಈಗ ನಾಷ್ಟ ಪ್ರಿಪೇರ್ ಮಾಡಾತೀವಿ.
ಹ್ಮ್ ಫುಲ್ ಲೇಟ್ ಸಂಡೇ.
ನೋಡ್ರಿ ಹೆಂಗಾಗ್ಯಾವು.
ಇದಕ್ಕ ಬೀಟ್ರೂಟ್ ನ ಹೆರ್ದು ಸ್ವಲ್ಪ ಸೌತಿಕಾಯಿ, ಉಳ್ಳಾಗಡ್ಡಿ ಅವೆಲ್ಲ ಮಿಕ್ಸ್ ಮಾಡಿ ಹ್ಮ್ ಮಾಡಾತೇವಿ.
ಹ್ಮ್ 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 ಸ್ವಾತಿ ಬದ್ನಿಕಾಯಿ ಉಳಿದಿತ್ತು ಒಂದದ್ರ ಬರ್ತಾ ಮಾಡ್ಬೇಕಂತ ಬರ್ತಾ ಮಾಡತ್ತಾಳ.
ಬರ್ತಾ ತಿಂದಿರಲ್ಲ ಎಲ್ಲಾರು? ಯಾರ್ಯಾರು ಗೊತ್ತಿಲ್ಲ ಕಮೆಂಟ್ ಮಾಡ್ರಿ, ಬರ್ತಾ ಅಂದ್ರೆ ಏನಂತ.
ಬದ್ನಿಕಾಯಿ ಬರ್ತಾ. ಹ್ಮ್ ನೀವು ಕಮೆಂಟ್ ಮಾಡಿದ್ರೆ ನಾವು ನೆಕ್ಸ್ಟ್ ವಿಡಿಯೋದಾಗ ಅದ್ ಹೆಂಗ್ ಮಾಡುದು ಅಂತೇಳಿ ಹೇಳ್ಕೊಡ್ತೇವಿ. ಸೊ
ಇವತ್ತ ಸಂಡೇ ಪಾ, ಲೇಟ್ ಆಗಿದ್ವಿ, ಎದ್ದು ನಾಷ್ಟ ಮಾಡಿಲ್ಲ, ಊಟ ಮಾಡ.
ಇನ್ನು ನಾಷ್ಟ ಮಾಡಿಲ್ಲ. ನಮ್ ಸಂಡೇ ಸ್ಯಾಟರ್ಡೆ ಡೈರೆಕ್ಟ್ ಊಟದ ಟೈಮ್ದಾಗ ನಾಷ್ಟ ಊಟ ಎರಡು ಆಕಾವು.
ಡೈರೆಕ್ಟ್ ಊಟ.
ಸೊ ತಾಳಿಪಟ್ಟಿ ತಿಂದು ಮಸ್ತ್ ಇನ್ ಮಧ್ಯಾಹ್ನ ಮತ್ತೆ ಊಟ ಸ್ಕಿಪ್ ರೀ. ಏನ್ ಮಧ್ಯಾಹ್ನ ಆಗೈತಿ, ಊಟ ಮಾಡ್ತೇವಿ. ಈಗ ಊಟ ಮಾಡಿದ್ಮೇಲೆ ಮುಗೀತು. ಒಮ್ಮೆ ಸಂಜೆ ಊಟ ಮಾಡ್ತೇವಿ, ಇಲ್ಲಾಂದ್ರೆ ಸ್ನ್ಯಾಕ್ಸ್ ತಿನ್ನಾಕ ಹೋಕ್ಕೇವಿ ಹೊರಗಿಲ್ಲ ಏನಾರ ಇಲ್ಲೇ ಏನಾರ ಮಾಡ್ಕೋತೇವಿ. ಸ್ನ್ಯಾಕ್ಸ್ ತಿಂದ್ವಿ, ಹೊರಗೆ ತಿಂದ್ ಬಂದ್ವಿ, ಇಲ್ಲೇ ಮಾಡ್ಕೊಂಡ್ ತಿಂದ್ವಿ ಅಂದ್ರೆ ಆತು.
ಮತ್ ನಾಳೆ ಹೋಗೋದು,
ಮತ್ ನಾಳೆ ಹೋಗುದು.
ಮತ್ ನಾಳೆ ಹೋಗೋದು, ಮತ್ ನಾಳೆ ಅದೇ ಆಫೀಸ್, ಅದೇ ಕೆಲಸ. ಏನ ಯಾವಾಗ ಸುಟ್ಟಿಲ್ಲ? Wednesday.
Two October two Gandhi Jayanti ನಮ್ಗೆ ಸೂಟಿ ಐತಿ.
ಆ ಇಷ್ಟು ಎಂಜಾಯ್ ಮಾಡ್ತೀವಿ. ಆಯ್ತು.
ಅವತ್ತ ಮಸ್ತ್ ಏನಾರ ಮತ್ತೆ ಎಲ್ರು ಹೋಗ್ಬೇಕಂತ ಅನ್ಕೊಂಡೇವಿ. ದೀಪಾವಳಿ ಬಂತಲ್ಲ, ಅದ್ರ ಶಾಪಿಂಗ್ ಗಿಪಿಂಗ್ ಹೋಗುನ್ ಎಲ್ಲಾರ.
ದಸರಾ.
ಚಿಕ್ಕಪೇಟೆಗೆ ಹೋಗುದು ಏನ ಕಮರ್ಷಿಯಲ್ ಸ್ಟ್ರೀಟ್ ಹೋಗುದು?
ಕಮರ್ಷಿಯಲ್ ಸ್ಟ್ರೀಟ್.
Chickpet I think so.
ಆ ನೋಡು, ಚಿಕ್ಕಪೇಟೆದಾಗ ಏನೋ ಗ್ರ್ಯಾಂಡ್ ಲೈಕ್ ಹಬ್ಬದ ಡ್ರೆಸ್ಸಸ್ ಸಿಗ್ತಾವಂತಂದಾರ, ಅದಕ್ಕೆ ಹೋಗ್ಬೇಕಂತ ಮಾಡೇವಿ.
ಹ್ಮ್
ಸಸ್ತಾದಾಗ
ಹ್ಮ್
ಹ್ಮ್
ಸಸ್ತಾದಾಗ ಸಿಗ್ತಾವಂತ.
ಅದಕ್ಕ ಹೋಗ್ಬೇಕಂತ ಮಾಡೇವಿ. ನೋಡೋಣ ಏನಾಗ್ತೈತಿ.
ಮತ್ತ
ನೋಡ್ರಿ ನೋಡ್ರಿ ನೋಡ್ರಿ,
ಬೀಳಸ್ರಿ ಬೀಳಸ್ರಿ.
ಕುಕ್ಕರ್ ಅನ್ನದ ಸಾನ ಹಾಕಿದಿ
ಹಾಕಿದೆ.
ನೋಡ್ರಿ ಇಲ್ಲೇ.
ಚಂದಾಗೆ.
ಓ ಬೀಟ್ರೂಟ್ ತಾಳಿಪಟ್ಟಿ ಪರೋಟ ಅಲ್ಲ, Parotta is different from talipatti. Talipatti video ಈ ಕಡೆದವ್ರಿಗೆ ಸ್ವಲ್ಪ ಗೊತ್ತಿರಲ್ಲ ಅನಿಸ್ತೈತೆ, ಅವ್ರೆಲ್ಲದಕ್ಕೂ ಪರೋಟನ ಅಂತಾರಲ್ಲ.
ಹ್ಮ್
ನಾವ್ ತಾಳಿಪಟ್ಟಿ ಮಾಡತ್ತೇವಿ. ಏ ಏನ್ ಮನ್ಯಾಗ ಏನ್ ಇರ್ತೈತಿ, ಯಾ ಕಾಯಿಪಲ್ಯ ಇರ್ತೈತಿ ಎಲ್ಲಾ ಹೆರ್ಜುದು.
ಹಾ, ನಾವ್ ಯಾವ ಯೂಟ್ಯೂಬ್ ಚಾನಲ್ ಇಂದಾನು ಕಾಪಿ ಮಾಡ್ಕೊಂಡ್ ಮಾಡಲ್ಲ ರೆಸಿಪೀಸ್.
ಇಲ್ರಿಪ್ಪ.
ಇವೆಲ್ಲ ನಮ್ಮ ಮಮ್ಮಿಗಳ ರೆಸಿಪೀಸ್. ಅವ್ರಿಗೆ ಕೇಳ್ ಮಾಡ್ತೀವಿ ಏನಾರೇ ಗೊತ್ತಿಲ್ಲ ಅಂದ್ರ.
ಹಾ ಮತ್ ಹಾ ಮತ್ ಮನ್ಯಾಗ ಏನ್ ಇರ್ತಾವಲ್ಲ ಅದ್ರ ಮ್ಯಾಲ ಡಿಪೆಂಡ್ ಆಕೇತ್ ನಾವ್ ಏನ್ ಮಾಡ್ತೇವಿ ಅಂತ ಹೇಳಿ.
ಹಾ, ನಾವು ಸ್ವಲ್ಪ ಯೂನಿಕ್ ಆಗಿ ಏನಾರೇ ಟ್ರೈ ಮಾಡ್ಕೋತ ಇರ್ತೀವಿ.
ಹಾ
ಇಲ್ಲಾಂದ್ರೆ ಯಾವ ಕಾಪಿ ವಿಡಿಯೋಸ್ ಅಲ್ಲ ಇವು.
ಆಮೇಲೆ ನಮ್ಗ ಇನ್ನೊಂದ್ ಐಡಿಯಾ ಬಂತ್ರಿ ವಿಡಿಯೋ ಮಾಡ್ಬೇಕಂತ ಹೇಳಿ. ಈಕಿ ಬಿಜಾಪುರದಕ್ಕಿ ಅದಾಳಲ್ಲ, ಇವ್ರ ಇವ್ರದ ಬಿಜಾಪುರದಾಗ ನಾ ಅಂದ್ರ ಬಿಜಾಪುರ ನಾವ್ ಇಬ್ರು ಗದಗ ಅದೇವಲ್ಲ, ಒಂದೊಂದ್ ವರ್ಡ್ಸ್ ಎಷ್ಟು ಚೇಂಜ್ ಆಕಾವಂದ್ರ ಬಾಳ ಚೇಂಜ್ ಆಕಾವು.
ಮತ್ತೇನ್ ಕೊಡ.
ಅಕ್ಕಿ ಮಾತಾಡೋದಕ್ಕ ನಾವಿಬ್ರು ನಗ್ತೇವಿ, ನಾವ್ ಮಾತಾಡೋದಕ್ಕ ಅಕ್ಕಿ ನಗ್ತಾಳ. ಸೊ ಅದೊಂದ್ ವಿಡಿಯೋ ಮಾಡ್ಬೇಕ ಬಿಜಾಪುರದ ಗದಗ್ದ ಅಂತೇಳಿ.
ಗಪ್ಪಿಗೆ ಈಗ ಒಂದ್ ಹೇಳ್ತೀನಿ, ಒಂದ ಒಂದ ಹೇಳ್ತೀನಿ.
ಏ ಬೇಡ ಬೇಡ, ಏ ಬೇಡ ಬೇಡ, ಅದ ವಿಡಿಯೋ.
ಎಲ್ಲ ಮಾಡಂಗಿಲ್ಲ.
ಹ್ಮ್ ಅದ ವಿಡಿಯೋದಾಗ ಹೇಳೋನು. ಬೆಂಗಳೂರು ಉತ್ತರ ಕರ್ನಾಟಕ ಚೇಂಜ್ ಆಕೈತಿ, ಅದು ಒಪ್ಕೋತೀನಿ. ಉತ್ತರ ಕರ್ನಾಟಕದಾಗ ಮತ್ತ ಒಂದ್ ಡಿಸ್ಟಿಕ್ ಇಂದ ಇನ್ನೊಂದ್ ಡಿಸ್ಟಿಕ್ ಚೇಂಜ್ ಆಕೈತಿ ಅಂತ ನನಗೆ ಇಲ್ಲಿ ಬಂದು ಇವ್ರ ಈಕಿ ಇಂಜಿನಿಯರಿಂಗ್ದಾಗ ಈಕಿ ಜೋಡಿ ಬಂದೆ ಅಲ್ಲ, ಅವ್ರು ಬಿಜಾಪುರದವ್ರು ಸೇರಿದ್ರು, ನಾವೆಲ್ಲ ಫ್ರೆಂಡ್ಸ್ ಆದ್ಮೇಲೆ ನನಗೆ ಗೊತ್ತಾಗಿದ್ದು ಒಂದ್ ಡಿಸ್ಟಿಕ್ ಇಂದ ಇನ್ನೊಂದ್ ಡಿಸ್ಟಿಕ್ಗೂ ಲ್ಯಾಂಗ್ವೇಜ್ ಚೇಂಜ್ ಆಕೈತೆ ಅಂತೇಳಿ. ಸೊ ಅದಕ್ಕ ನೆಕ್ಸ್ಟ್ ವಿಡಿಯೋದಾಗ ಅದನ್ನು ಮಾಡ್ತೇವೆ.
ಎಲ್ಲ ಕನ್ನಡನ ಎಲ್ಲ ಕನ್ನಡನೇ ಮಾತಾಡ್ತೀವಿ, ಸ್ವಲ್ಪ ಡಿಫರ್ ಆಗ್ತಾವ.
ಹ್ಮ್ ಹಾ ಈಕೇನೊಮ್ಮನ ಹೈಗ್ರೋ ಅಂತ, ಹೈಗ್ರೋ ನಾವ್ ಬೆಲ್ಲದ ಬ್ಯಾಳಿ ಅಂತೇವಲ್ಲ, ಬೆಲ್ಲದ ಬ್ಯಾಳಿ ಮಾಡ್ತೇವಲ್ಲ, ಏನ್ ಸ್ವೀಟ್ ಬ್ಯಾಳಿ ಹಾಕಿ ಬೆಲ್ಲ ಹಾಕಿ ಅದಕ್ ಹೈಗ್ರೋ ಅಂತಾರಂತೀವ್ ಮನ್ಯಾಗ.
ಸ್ವಲ್ಪ ಉಪ್ಪು ಕೊಡ್ಲಾ?
ಹೈಗ್ರೋ ಏನ್ ಹೈಗ್ರೋ ಅನ್ನತೇನ, ಹೈಗ್ರೋ ಮಾಡೋನು ಹೈಗ್ರೋ ಮಾಡೋನು ಅನ್ನತ್ತಾಳ. ಸೊ ಅದಕ್ಕೆ ಹಿಂಗ್ ಡಿಫರ್ ಆಕ ಅದು ಒಂದ್ ವಿಡಿಯೋ ಮಾಡ್ತೇವೆ, ಅದಂತೂ ಮಸ್ತ್ ಫನ್ನಿ ಇರ್ತೈತಿ ವಿಡಿಯೋ. ಅದೊಂದ್ ಪ್ಲಾನ್ ಐತ್ ಮಾಡುದು. ಮತ್ ಇನ್ನೊಂದ್ ವಿಡಿಯೋ ಶೂಟ್ ಮಾಡೋದೈತಿ ಇವತ್ತ. ಆ, ಅದು ಸ್ಕ್ರಿಪ್ಟ್ ಎಲ್ಲ ಬರ್ದಿಟ್ಟು ಕಾಂಟೆಂಟ್
ಎಂಟರ್ಟೈನ್ಮೆಂಟ್ ಕಂಟೆಂಟ್
ಅದಕ್ಕ ಬರ್ದಿಟ್ಟಿವಿ, ಅದನ್ನ ಮಾಡ್ಬೇಕ ನಾವೀಗ.
ಫಿರ್ ಡಾನ್ಸ್ ಶಾರ್ಟ್ಸ್ ಬೇಕಂದ್ರೆ ಹೇಳ್ರಿ, ಡಾನ್ಸ್ ಮಾಡಕ್ ಟ್ರೈ ಮಾಡ್ತೇವಿ.
ತಾಳಿಪಟ್ಟಿ ಡಾನ್ಸರ್ಸ್ ಅದಾರ ನಮ್ಮಲ್ಲಿ ಇಬ್ರು.
ನೋ ನೋ ನೋ, ಡಾನ್ಸಸ್ ಅಲ್ಲ, ಡಾನ್ಸಸ್ ಅಲ್ಲ, ಸುಮ್ಮ ಹಂಗ ಫನ್ ಏನ್ರಿ ಒಂದು ಎಂಟರ್ಟೈನ್ಮೆಂಟ್ ಸಂಬಂಧ.
ಬರಲ್ಲ ಡ್ಯಾನ್ಸ್. ಹಾ
ನಮಗೂ ಎಂಟರ್ಟೈನ್ಮೆಂಟ್, ನಿಮಗೂ ಫ್ರೀ ಎಂಟರ್ಟೈನ್ಮೆಂಟ್ ಕೊಡ್ತೇವೆ.
ಹಾ ನಮಗೂ ಡ್ಯಾನ್ಸ್ ಲೈಕ್ ಏನ B T S behind the scene ಮಸ್ತ್ ಫನ್ ಮಾಡ್ತೇವಿ ಡ್ಯಾನ್ಸ್ ಕಲ್ಕೊಂಡು ಮುಂದ.
ಅಬ್ಬಾ, ಬಿ ಟಿ ಎಸ್ ಹಾಕ್ತೇವೆ, ಶಾರ್ಟ್ಸ್ ಹಾಕ್ತೇವೆ ಒಂದ, ಅದಾದ್ಮೇಲೆ ಬಿ ಟಿ ಎಸ್ ಹಾಕ್ತೇವಿ.
ಹಾ ತಾಳಿಪಟ್ಟಿ ತಿನ್ ಬರ್ರಿ.
ಸೊ ಫನಿ.
ಹೆಂಗಾಗೈತ್ ನೋಡ್ರಿ.
ದಿನವೇ ಪತ್ರ
ಪ್ರಥಮ ಪತ್ರ ಓದಿದೆ.
ಹೀಗಿದೆ ನಮ್ಮ ಸಂಡೇ ಸಂಡೇ ದಿನ.
ಈ ದಿನವೇ
ಇಲ್ಲಿ ಬಿಸಿ ಬಿಸಿ ತಾಳಿಪಟ್ಟಿ, ಅಲ್ಲಿ ಹಳೆಯ ಹಾಡ, ಇವರಿಬ್ರು ಬಾಯಲ್ಲಿ ಸುಮಧುರವಾದ ಗಾಯನ.
ವಿರಹ
ಸಿಂಗರ್ಸ್ ಇಬ್ರು ಹುಚ್ಚರು. ನೀವು ಹಾಡ ಸುಮ್ಮ ಹಾಡ್ತಿರೋ, ಮೀನಿಂಗ್ ತಿಳ್ಕೊಂಡು ಹಾಡ್ತಿರೋ?
ಮೀನಿಂಗ್ ತಿಳ್ಕೊಂಡು ಇದ್ದಂತೂ ಹಾಡ್ದಾಗ ಎಷ್ಟು ಚಂದ.
ಕನ್ನಡ ಕನ್ನಡ ಹಾಡ ಮೀನಿಂಗ್ ತಿಳ್ಕೊಳ್ಳೋದು ಹೆಂಗ್ ಹಾಡೋದು?
ಹಾ ನೋಡಿ ನಾವ್ ಮನ್ಯಾಗೂ ಹಿಂಗ ಇವಾಗ ಕನ್ನಡ ಹಾಡನ ಹಚ್ತೇವಿಲ್ಲ.
ಎಸ್,
ಇಟ್ಟಿಟ್ಟಿರಿ ಇಟ್ಟಿಟ್ಟಿರಿ ಅದ್ರಾಗ ನನ್ ಪ್ಲೇ ಲಿಸ್ಟ್ ಅಂತ
ಕನ್ನಡ ಕನ್ನಡ ಕನ್ನಡದ ಕಣ್ಮಣಿಯರು.
ಆಲ್ ದರ್ಶನ್ ಸಾಂಗ್ಸ್
ತಾಲಿಪಟ್ಟಿ ತಿಂದು ಆರಾಮ್ ಮಕ್ಕೊಂಡ್ ಬಿಡುದು ಈಗ. ಮತ್ ಮಕ್ಕೊಳ್ಳೋದು ನಾಳೆ ಅದು ಮತ್ತೆ ಆಫೀಸ್ಗೆ ಹೋಗುದು.
ನೋಡ್.
ಇದು ತಾಲಿಪಟ್
ಹರಿತು ಬೈ ಮಿಸ್ಟೇಕ್ ಅದು.
ಬಾಯ್ ಮಿಸ್ಟೇಕ್ ಅಲ್ಲ, ಕೈ ಮಿಸ್ಟೇಕ್.
ಚಂದಂಗಿ.
ಮತ್ ಮಾಡಾಕತ್ಲ. ನೀವು ಬರ್ತೀರಂತ ತಿನ್ನಕ ಬರ್ರಿ ಬರ್ರಿ.
ಅಡ್ರೆಸ್ ಕೇಳ್ಬೇಡ್ರಿ ಮತ್ತೆ. ಮಾತಾಡ್ರಿ ಮಾತಾಡ್ರಿ.
ಮಾತಾಡ್ರೋ ಮಾತಾಡ್ರಿ. ಯಾರ್ ನೋಡಿರಿ ಫಿಲ್ಮ್ ಇದು? ಮಾತಾಡ್ರು ಮಾತಾಡ್ರಿ.
ಯಾವ ಫಿಲ್ಮ್?
ಯಾವ ಫಿಲ್ಮ್? ಕೃಷ್ಣಲೀಲಾ.
ಎಸ್, ಕರೆಕ್ಟ್.
ಕೃಷ್ಣಲೀಲ ನಿದ್ದೆ ಬಂದಿಲ್ಲ ನಂಗೆ, ನಿದ್ದೆ ಬಂದಿಲ್ಲ.
ನಂಗೆ ನಿದ್ದೆ ಬಂದಿಲ್ಲ.
ಅದಲ್ಲ, ಅದ್ ಬೇರೆ ಕೃಷ್ಣನ್ ಮ್ಯಾರೇಜ್ ಸ್ಟೋರಿ ಅದ.
ಏನು
ನೋಡ್ರಿ ನೋಡ್ರಿ, ಚಂದಾಗ್ ಮಾಡೀನಿ ಸರಿ.
ಹರ್ದಿದ್ ತಾಲಿಪಟ್ಟು ಮತ್ತೆ ಚಂದ ನೀಟಾಗಿ ಜೋಡ್ಸಿದಡ್ರಿ, ಜೋಡ್ಸಿದ್ಲು.
ಯೋ ಯೋ.
ಆತ್, ಇದೊಂದ್ ಲಾಸ್ಟ್ ಆತಂದ್ರೆ.
ಭಾಳ ಕೆಟ್ಟ ಹಸು ಆಗೈತಿ. ಬಾಯ್ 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 ಸಾನಾ ಬಾಯ್
ಬಾಯ್. ಏ, ನಂಗ್ ಬಾಯ್ ಹೇಳಕ್ ಬಿಡ್ವಲ್ ನೋಡು.
ಬಾಯ್ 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 ಹೇಳು.
ಬಾಯ್.